ನಗರದ ಸಮಸ್ತ ಜನತೆಗೆ ಮಹಾವೀರ್ ಜಯಂತಿಯ ಹಾರ್ದಿಕ ಶುಭಾಶಯಗಳು.
महावीर तेरे ही नाम से हम पहचाने जाते हैं, महावीर तेरे ही नाम से हम पहचाने जाते हैं।
ಶುಭಾಶಯ ಕೋರುವವರು ವಿಕ್ರಮ್ ಕುಮಾರ್ ಜೈನ್, ಅಧ್ಯಕ್ಷರು, ಶ್ರೀ ಭಗವಾನ್ ಮಹಾವೀರ್ ಜನಂ ಕಲ್ಯಾಣ ಸಮಿತಿ, ಸಿಂಧನೂರು. ಇಂದು ನಗರದ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ರಾಯಚೂರು ಮಹಾನಗರ ಪಾಲಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ಭಗವಾನ್ ಮಹಾವೀರರ ಜಯಂತಿ ಕಾರ್ಯಕ್ರಮದ ವೇದಿಕೆ ಕಾರ್ಯಕ್ರಮದಲ್ಲಿ ವೇದಿಕೆ ಗಣ್ಯರ ಕೊರತೆಯಿಂದ ಎದ್ದು ಕಂಡರೆ, ಇತ್ತ ಪ್ರೇಕ್ಷಕರ ಗ್ಯಾಲರಿಯಲ್ಲಿಯೂ ಕುರ್ಚಿಗಳು ಖಾಲಿ ಖಾಲಿಯಾಗಿ ಕಂಡುಬಂದಿದ್ದು ವಿಶೇಷವಾಗಿತ್ತು. ಜೈನ ಸಮುದಾಯದವರು ಸಮಾರಂಭದಿಂದ ದೂರ ಉಳಿದಿದ್ದು ಯಕ್ಷ ಪ್ರಶ್ನೆಯಾಗಿ ಕಾಡಿತು. ಜನಸಾಮಾನ್ಯರು ಕೂಡ ಜಯಂತಿ ಕಾರ್ಯಕ್ರಮಕ್ಕೆ ಗೈರಾಗಿದ್ದು ಏಕೆ ಎನ್ನುವುದು ಅರ್ಥವಾಗದೆ ಉಳಿಯಿತು. ಮಹಾವೀರರ ಭಾವಚಿತ್ರದ ಮೆರವಣಿಗೆಯಲ್ಲಿ ಕಂಡುಬಂದ ಉತ್ಸಾಹ ವೇದಿಕೆಯಲ್ಲಿ ಕಾಣೆಯಾಗಿತ್ತು. ಇಬ್ಬರು ಸಮಾಜದ ಮುಖಂಡರು ವೇದಿಕೆಯ ಮೇಲೆ ಕಂಗೊಳಿಸಿದರೆ, ಇತ್ತ ಪ್ರೇಕ್ಷಕ ಗ್ಯಾಲರಿಯಲ್ಲೂ ಇಬ್ಬರೇ ಜೈನ ಸಮುದಾಯದವರಿದ್ದುದು ವಿಶೇಷವಾಗಿತ್ತು.